ಒಂದೂರಲ್ಲಿ ರಂಗಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ರಂಗಯ್ಯ ಆಂಜನೇಯ ಸ್ವಾಮಿಯ ದೊಡ್ಡ ಭಕ್ತನಾಗಿದ್ದ. ಪ್ರತಿದಿನ ರಂಗಯ್ಯ ಆಂಜನೇಯರಿಗೆ ಪೂಜೆ ಮಾಡ್ತಾ ಇದ್ದ. ಅವನು ಆ ಊರಿನಲ್ಲಿರುವ ಪ್ರಜೆಗಳಿಗೆ ಒಳ್ಳೇದು ಮಾಡ್ಬೇಕು ಅಂತ ಅಂದ್ಕೊಳ್ತಿದ್ದ.
ಎಷ್ಟೋ ವರ್ಷದಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಈ ಊರಿನವರ ಮನಸ್ಸು ಬದಲಾಯಿಸೋಕ್ಕೆ ಆಯ್ತಾ ಇಲ್ಲ. ನಿಜ ಹೇಳಬೇಕು ಅಂದರೆ ಈ ಊರಲ್ಲಿ ಒಂದು ದೇವಸ್ಥಾನ ಕೂಡ ಇಲ್ಲ. ಹೀಗೆ ದೇವಸ್ಥಾನ ಇಲ್ಲದೆ ಊರೇ ಇರಬಾರ್ದು. ಒಂದು ಚಿಕ್ಕ ಶಿವನ ದೇವಸ್ಥಾನ ಕಟ್ಟೋಣ ಅಂದರೆ ಈ ಊರಿನ ಜನರು ಒಪ್ಪೋದೇ ಇಲ್ಲ.
ಹಾಗೆ ರಂಗಯ್ಯ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಆವಾಗ ರಂಗಯ್ಯನ ಗೆಳೆಯನಾದ ವೀರಯ್ಯ ರಂಗಯ್ಯನ ಹತ್ರ ಬಂದ.
ಏನು ರಂಗಯ್ಯ, ಏನು ಯೋಚನೆ ಮಾಡ್ತಾ ಇದೀಯಾ? ಅದಾ, ನಮ್ಮೂರಲ್ಲಿ ಒಂದು ದೇವಸ್ಥಾನ ಕಟ್ಟೋಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಅರೆ, ಎಷ್ಟು ಸಲ ಹೇಳಿದ್ದೀನಿ ಈ ಯೋಚನೆ ಎಲ್ಲ ಬಿಟ್ಬಿಡು ಅಂತ. ನಮ್ಮ ಊರಿನ ಜನಗಳೆಲ್ಲರೂ ಅವರ ಸಂತೋಷಕ್ಕೋಸ್ಕರ ಅವರ ಅವಶ್ಯಕತೆಗೆ ಮಾತ್ರ ಕೆಲಸ ಮಾಡ್ತಾರೆ. ಹೀಗೆ ದೇವಸ್ಥಾನ ಕಟ್ಟೋಕ್ಕೂ ಶಾಲೆಗಳನ್ನು ಕಟ್ಟೋಕ್ಕೂ ಯಾವ ಸಹಾಯನೂ ಮಾಡೋದಿಲ್ಲ. ಎಷ್ಟೋ ಸಲ ಊರಿನ ಜನರ ಹತ್ರ ಹಣ ಕೇಳಿದ್ದೀವಿ, ಆದರೆ ಯಾವಾಗಾದರೂ ಹಣ ಕೊಟ್ಟಿದ್ದಾರಾ? ನಮ್ಮಿಂದ ಹಣ ಕೊಡೋಕ್ಕಾಗಲ್ಲ ಅಂತ ಕರಾರಾಗಿ ಹೇಳಿಬಿಟ್ಟಿದ್ರು. ನಿನಗೆ ಮರ್ತೋಯ್ತಾ? ನೀನು ಹೇಳೋದೆಲ್ಲ ಸರಿನೇ ವೀರಯ್ಯ. ಈ ಊರಿನ ಜನ ಎಲ್ಲ ಕಷ್ಟಪಟ್ಟೆ ಜೀವನ ಮಾಡ್ತಾ ಇದ್ದಾರೆ. ಅವರು ಕಷ್ಟಪಡೋದೇನೋ ನಿಜಾನೇ, ಆದರೆ ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣವನ್ನು ಅವರ ಖರ್ಚಿಗೋಸ್ಕರ ಮಾತ್ರ ಉಪಯೋಗ ಮಾಡ್ತಿದ್ದಾರೆ. ಎಲ್ಲ ಸ್ವಾರ್ಥ. ಒಂದು ಊರು ಅಂತ ಹೇಳಿದ್ರೆ ದೇವಸ್ಥಾನ, ಶಾಲೆ, ಆಸ್ಪತ್ರೆ ಇರಬೇಕಲ್ವಾ? ಆದರೆ ಈ ಊರಿನ ಜನ ಈ ವಿಷಯವನ್ನು ಯಾವಾಗ ಅರ್ಥ ಮಾಡ್ಕೋತಾರೆ? ನಾನು ಪೂಜೆ ಮಾಡುವ ಆ ಆಂಜನೇಯನೇ ಏನಾದರೆ ಒಂದು ಒಳ್ಳೆ ದಾರಿ ತೋರಿಸ್ಬೇಕು.
ಹಾಗೆ ರಂಗಯ್ಯ ವೀರಯ್ಯ ಇಬ್ರು ಆ ಊರಿನವರ ಬಗ್ಗೆ ಮಾತಾಡ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಇದ್ದಕ್ಕಿದ್ದಂತೆ ಮಳೆ ಬರೋದು ನಿಂತೋಯ್ತು. ಬೆಳೆಗಳು ಯಾವುದು ಬೆಳಿಲೇ ಇಲ್ಲ. ಜನರೆಲ್ಲರೂ ಹೊಟ್ಟೆಗೆ ಊಟಕ್ಕೆ, ಕುಡಿಯೋ ನೀರಿಗೂ ಕೂಡ ತುಂಬಾನೇ ಕಷ್ಟಪಡ್ತಾ ಇದ್ರು.
ಏನು ವೀರಯ್ಯ ಇದು, ಇದ್ದಕ್ಕಿದ್ದಂಗೆ ನಮ್ಮೂರಿಗೆ ಬರ ಬಂದುಬಿಡ್ತು. ಏನು ಆಶ್ಚರ್ಯ ಇದು! ಯಾವಾಗಲೂ ನೋಡಲಿಕ್ಕೆ ಹಚ್ಚ ಹಸಿರಾಗಿರುವ ನಮ್ಮ ಊರು ಹೀಗೆ ಒಣಗಿ ಹೋಗಿರುವುದನ್ನು ನೋಡಲಿಕ್ಕೆ ನನ್ನಿಂದ ಆಯ್ತಾ ಇಲ್ಲ. ಮನಸ್ಸಿಗೆ ತುಂಬ ಕಷ್ಟ ಆಗ್ತಾ ಇದೆ. ನಿಜನೇ ರಂಗಯ್ಯ, ಊರಲ್ಲಿ ಕೆಲಸ ಇಲ್ಲದೆ ಎಲ್ಲರೂ ಸುಮ್ಮನೆ ಇದ್ದಾರೆ. ನಮ್ಮೂರಲ್ಲಿ ಯಾರ ಮನೇಲೂ ಒಂದು ಕೈ ಅಕ್ಕಿ ಕೂಡ ಇಲ್ಲ. ನಮ್ಮ ಊರಿನ ಯಜಮಾನ್ರೇ ಇವಾಗ ಎಲ್ಲರಿಗೂ ಊಟ ಹಾಕ್ತಾ ಇರೋದು. ಅವರು ಊಟ ಹಾಕೋದ್ರಿಂದನೇ ಊರಿನ ಜನ ಎಲ್ಲ ಜೀವಂತವಾಗಿರೋದು. ಇದ್ರ ಬಗ್ಗೆ ನಾವು ಊರಿನ ಯಜಮಾನ್ರ ಜೊತೆ ಮಾತಾಡಬೇಕು. ಬಾ ಹೋಗೋಣ.
ಹಾಗೆ ರಂಗಯ್ಯ ವೀರಯ್ಯ ಇಬ್ರು ಸೇರಿ ಶಾಂಬಶಿವಯ್ಯನ ಮನೆಗೆ ಹೋದ್ರು.
ನೋಡ್ದ ರಂಗಯ್ಯ, ನಮ್ಮ ಊರಿಗೆ ಎಷ್ಟೊಂದು ಕಷ್ಟ ಬಂದಿದೆ. ಹೌದಯ್ಯ, ನಿಜವಾಗ್ಲೂ ಇದು ದೊಡ್ಡ ಕಷ್ಟನೇ. ಈ ಕಷ್ಟದಿಂದ ನಮ್ಮನ್ನು ಆ ದೇವ್ರು ಮಾತ್ರ ಕಾಪಾಡೋಕ್ಕಾಗೋದು. ಹಾಗಾದರೆ ಈಗ ನಾವು ಏನು ಮಾಡಬೇಕು? ಅಯ್ಯ, ನಮ್ಮ ಊರಿನ ಜನಗಳಿಗೆ ಬುದ್ಧಿನೇ ಇಲ್ಲ. ನಮ್ಮ ಊರು ಚೆನ್ನಾಗಿರ್ಬೇಕಾದ್ರೇ ಇಲ್ಲೊಂದು ದೇವಸ್ಥಾನ ಕಟ್ಟೋಣ ಅಂತ ಹೇಳಿದೆ. ಆದರೆ ನನ್ನ ಮಾತನ್ನ ಯಾರೂ ಕೇಳಲಿಲ್ಲ. ನನ್ನ ಮಾತಿನ ಬಗ್ಗೆ ಯಾರೂ ಕೂಡ ಯೋಚನೆನೂ ಮಾಡಲಿಲ್ಲ. ಒಂದು ವೇಳೆ ಅದರಿಂದನೇ ಏನೋ ಆ ದೇವರು ನಮಗೆ ಶಿಕ್ಷೆ ಕೊಟ್ಟಿದ್ದಾನೆ. ನಿಜನೇ ರಂಗಯ್ಯ, ನಮ್ಮೂರಲ್ಲಿ ಒಂದು ದೇವಸ್ಥಾನ ಕೂಡ ಇಲ್ಲ. ಆ ದೇವರಿಗೋಸ್ಕರ ಯಾವ ಪೂಜೆ ಕೂಡ ಮಾಡಲಿಲ್ಲ. ಇನ್ನು ಮುಂದೆ ಆದರೂ ಬದಲಾಗಿ ಆ ದೇವರಿಗೆ ನಾವು ಪೂಜೆ ಮಾಡಬೇಕು. ಆವಾಗಲೇ ನಾವು ಜೀವಂತವಾಗಿ ಆದರೂ ಇರ್ಬೋದು. ಇವಾಗ ನಮಗೆ ಮಳೆ ತುಂಬ ಮುಖ್ಯ. ಅದಕ್ಕೆ ಆದರೂ ನಾವು ಆ ಶಿವನ ದೇವಸ್ಥಾನವನ್ನು ಕಟ್ಟಲೇಬೇಕು. ಹಾಗೇ ಆಗಲಿ ಅಯ್ಯ, ಆದರೆ ಅದಕ್ಕೆ ತುಂಬ ಹಣ ಖರ್ಚಾಗುತ್ತೆ. ಇವಾಗ ನಾವಿರೋ ಪರಿಸ್ಥಿತಿಗೆ ಯಾರು ನಮಗೆ ಸಹಾಯ ಮಾಡ್ತಾರೆ? ನಾನು ನನ್ನ ಭಾರವನ್ನೆಲ್ಲ ನನ್ನ ಆಂಜನೇಯ ಸ್ವಾಮಿ ಮೇಲೆ ಹಾಕಿದ್ದೀನಿ. ಅವರೇ ನಮಗೆ ಸಹಾಯ ಮಾಡಬೇಕು.
ಹಾಗೆ ರಂಗಯ್ಯ ಆಂಜನೇಯ ಸ್ವಾಮಿಯ ಹತ್ರ ಬೇಡ್ಕೊಳ್ತಿದ್ದ. ಆಂಜನೇಯ ಸ್ವಾಮಿ ಅಲ್ಲಿ ನಡೆಯೋ ಎಲ್ಲವನ್ನ ತಿಳ್ಕೊಂಡ್ರು.
ಈ ಊರ್ ಜನಗಳು ತುಂಬ ಕಷ್ಟದಲ್ಲಿದ್ದಾರೆ. ಇವಾಗಾದರೂ ಇವರಿಗೆ ಬುದ್ಧಿ ಬಂದಿದೆಯಲ್ಲ. ದೇವರನ್ನು ಬೇಡೋದು ಬಿಟ್ಟರೆ ಬೇರೆ ಒಳ್ಳೆ ದಾರಿನೇ ಇಲ್ಲ ಅಂತ ಇವಾಗಾದರೂ ಇವರಿಗೆ ಅರ್ಥ ಆಯ್ತಲ್ಲ. ಈ ಸಮಯದಲ್ಲೇ ನಾನು ಅವರಿಗೆ ಸಹಾಯ ಮಾಡದಿದ್ದರೆ ದೇವರ ಮೇಲೆ ನಂಬಿಕೆನೇ ಇರುವುದಿಲ್ಲ. ಅದರಿಂದನೇ ನಾನು ಇವಾಗಲೇ ಹೋಗಿ ಅವರನ್ನು ಕಾಪಾಡ್ತೀನಿ. ದೇವಸ್ಥಾನ ಕಟ್ಟಲಿಕ್ಕೆ ಎಲ್ಲ ಸಹಾಯವನ್ನು ಮಾಡ್ತೀನಿ.
ಹಾಗೆ ಆಂಜನೇಯ ಸ್ವಾಮಿ ವೇಷ ಬದಲಾಯಿಸ್ಕೊಂಡು ಆ ಊರಿಗೆ ಬಂದ್ರು. ಊರಿಗೆ ಬಂದ ಆಂಜನೇಯ ಸ್ವಾಮಿ ಊರಿನ ನಾಯಕರ ಹತ್ರ ಹೀಗೆ ಮಾತಾಡಿದ್ರು.
ಯಾರ್ರೀ ನೀವು? ನಿಮಗೆ ಏನು ಬೇಕು? ನನ್ನ ಹೆಸರು ರಾಮದಾಸ. ನಾನು ತುಂಬ ದೂರದಿಂದ ಬರ್ತಾ ಇದ್ದೀನಿ. ಈ ಊರಿನ ಜನಕ್ಕೆ ಏನೋ ಕಷ್ಟ ಅಂತ ಗೊತ್ತಾಯಿತು, ಅದಕ್ಕೆ ಬಂದೆ. ನಿಮಗೆ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಳಿ, ನಿಮಗೆ ಏನು ಬೇಕು? ಅರೆ, ಆಶ್ಚರ್ಯವಾಗಿದೆ. ಯಾರಾದರೂ ಬಂದು ಸಹಾಯ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿದೆ. ಆ ದೇವರು ನಿಮ್ಮನ್ನು ಕಳಿಸಿಕೊಟ್ಟಿದ್ದಾರೆ. ಹೌದು, ನನ್ನ ಆಂಜನೇಯನಿಗೆ ನಾನು ಹೇಳಿದ್ದು ಕೇಳಿಸ್ತು ಅನಿಸುತ್ತೆ. ಇಲ್ಲಿ ನೋಡಿ ರಾಮದಾಸನ್, ನಾವು ಈ ಊರಲ್ಲಿ ಶಿವನ ದೇವಸ್ಥಾನ ಕಟ್ಟಬೇಕು ಅಂತ ಇದ್ದೀವಿ. ಆದರೆ ನಮ್ಮ ಜೊತೆ ಒಂದು ರೂಪಾಯಿ ಹಣ ಕೂಡ ಇಲ್ಲ. ನೀವು ದೇವಸ್ಥಾನ ಕಟ್ಟಲಿಕ್ಕೆ ನಮಗೆ ಸಹಾಯ ಮಾಡ್ತೀರಾ? ದೇವಸ್ಥಾನ ಕಟ್ಟೋದು ಒಳ್ಳೆಯ ವಿಷಯನೇ.
ನಾನು ನಿಮಗೆ ಖಂಡಿತವಾಗಿ ಸಹಾಯ ಮಾಡ್ತೀನಿ.
ಹಾಗೆ ಮಾರುವೇಷದಲ್ಲಿದ್ದ ಆಂಜನೇಯ ಸ್ವಾಮಿ ಊರಿನ ಮುಖ್ಯಸ್ಥನ ಹತ್ರ ಸ್ವಲ್ಪ ಹಣವನ್ನು ಕೊಟ್ರು. ತಕ್ಷಣ ಆ ಊರಿನವರು ಎಲ್ರೂ ಸೇರಿ ದೇವಸ್ಥಾನ ಕಟ್ಟೋ ಕೆಲ್ಸನ ಶುರು ಮಾಡಿದ್ರು. ಅದರಲ್ಲಿ ರಾಮದಾಸ ಕೂಡ ಅವರೆಲ್ರಿಗೂ ಸಹಾಯ ಮಾಡ್ತಾ ಇದ್ದ. ಹೀಗೆ ನಡೆಯೋದೆಲ್ಲವನ್ನ ಕೈಲಾಸದಿಂದ ಶಿವನ ಕುಟುಂಬ ನೋಡ್ತಾ ಇತ್ತು. ನೋಡುದ್ರಾ ಸ್ವಾಮಿ, ಆ ಆಂಜನೇಯ ಸ್ವಾಮಿನೇ ನಿಮ್ಮ ಆಲಯವನ್ನ ಕಟ್ತಾ ಇರೋದು.
ಹೌದು ಪಾರ್ವತಿ, ರಾಮನ ಭಕ್ತನಾದ ಹನುಮನ ಕೈಯಲ್ಲಿ ಶಿವನ ದೇವಸ್ಥಾನ ಕಟ್ಟಬೇಕಾಗುತ್ತೆ. ಈ ಸನ್ನಿವೇಶ ಹರಿಹರ ಬೇರೆ ಬೇರೆ ಅಲ್ಲ ಅಂತ ನಿರೂಪಿಸುತ್ತೆ. ಹೌದಪ್ಪ, ನನಗೂ ಸಂತೋಷವಾಗ್ತಿದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ದೇವಸ್ಥಾನವನ್ನು ಕಟ್ಟಿಬಿಡುತ್ತಾರೆ. ಆ ಸಮಯದಲ್ಲಿ ಆದಿದೇವರೆಂದು ಜನರು ಮೊದಲು ನನ್ನನ್ನೇ ಪೂಜೆ ಮಾಡ್ತಾರೆ. ಅವರು ನನಗೆ ಪೂಜೆ ಮಾಡಿದ ತಕ್ಷಣ ನಾನು ಅವರ ಕೋರಿಕೆಗಳನ್ನು ಕೇಳಿ ಅದನ್ನು ಈಡೇರಿಸುತ್ತೇನೆ. ನಿಜಾನೇ ವಿನಾಯಕ, ನಿನ್ನ ಕರುಣೆನೂ ನಿನ್ನ ಆಶೀರ್ವಾದನೂ ಅವರಿಗೆ ಬೇಕು. ಆದಿದೇವರಾದ ನೀನು ಆ ಊರಿಗೆ ಒಳ್ಳೆಯದೇ ಮಾಡಬೇಕು ಅಂತ ನಾನು ಕೂಡ ಇಚ್ಛಿಸುತ್ತೇನೆ.
ಹಾಗೆ ಶಿವಯ್ಯನ ಕುಟುಂಬ ಮಾತಾಡ್ತಾ ಇತ್ತು. ಈ ಕಡೆ ಭೂಲೋಕದಲ್ಲಿ ಶಿವಾಲಯ ಕಟ್ಟುವ ಕೆಲ್ಸ ತುಂಬಾ ಸ್ಪೀಡಾಗಿನೇ ನಡೀತಾ ಇತ್ತು.
ರಾಮದಾಸನ್, ನೀವು ಎಲ್ಲಿಂದ ಬಂದಿದ್ದೀರಿ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಊರಿಗೆ ತುಂಬ ಒಳ್ಳೇದು ಮಾಡಿದ್ದೀರಾ. ಈ ಸಹಾಯವನ್ನು ನಾವು ಯಾವಾಗಲೂ ಮರೆಯುವುದಿಲ್ಲ. ನೀವು ಆರಂಭಿಸಿದ ಪುಣ್ಯ ಕಾರ್ಯಕ್ಕೆ ನನ್ನ ಕೈಯಲಾದ ಸಹಾಯವನ್ನು ಮಾಡಿದೆ ಅಷ್ಟೇ. ದೇವಸ್ಥಾನ ಕಟ್ಟುವ ಕಾರ್ಯ ಸಂಪೂರ್ಣವಾಗಿ ಮುಗೀತು. ಇನ್ನು ಲಿಂಗವನ್ನು ತೆಗೆದುಕೊಂಡು ಬಂದು ಇಡೋಣ ಅಷ್ಟೇ. ಶಿವಲಿಂಗವನ್ನು ಎಲ್ಲಿಂದ ತರೋದು? ಎಂತಹ ಶಿವಲಿಂಗವನ್ನು ತರಬೇಕು? ಇದು ಯಾವುದು ನಮಗೆ ಗೊತ್ತಿಲ್ವಲ್ಲ. ನೀವು ಚಿಂತೆ ಮಾಡಬೇಡಿ, ಶಿವಲಿಂಗವನ್ನು ನಾನು ತಂದು ಕೊಡ್ತೀನಿ.
ಹಾಗೆ ಆಂಜನೇಯ ಸ್ವಾಮಿ ಆ ಊರಿನ ಬೆಟ್ಟಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ತಪಸ್ಸು ಮಾಡಿ ಅವರ ಶಕ್ತಿಯಿಂದ ಒಂದು ಲಿಂಗವನ್ನ ಪ್ರತ್ಯಕ್ಷ ಮಾಡಿ ಅದನ್ನ ಎತ್ಕೊಂಡು ಬಂದ್ರು. ಅದನ್ನ ಊರಿನವರ ಮುಂದ್ಗಡೆ ತೋರ್ಸಿದ್ರು.
ಈ ಶಿವಲಿಂಗ ತುಂಬ ಸುಂದರವಾಗಿದೆ. ನೋಡ್ತಾ ಇರುವಾಗನೇ ಮನಸ್ಸೊಳಗೆ ಭಕ್ತಿ ಉಕ್ಕಿ ಬರ್ತಾ ಇದೆ. ಹೌದು, ಈ ಲಿಂಗದಿಂದ ಈ ಊರು ಚೆನ್ನಾಗಿದ್ರೆ ಅದುವೇ ಸಾಕು. ಖಂಡಿತ ಒಳ್ಳೆಯದೇ ನಡೆಯುತ್ತೆ. ಇವತ್ತು ಒಳ್ಳೆ ದಿನ. ಬನ್ನಿ, ಈ ಲಿಂಗವನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದಲ್ಲಿ ಇಡೋಣ.
ಹಾಗೆ ರಾಮದಾಸು ಭೂಮಿಯಲ್ಲಿ ಇರುವ ಆ ಲಿಂಗವನ್ನ ಎತ್ತುವ ಪ್ರಯತ್ನ ಮಾಡ್ತಾ ಇದ್ದ. ಆದ್ರೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಆ ಲಿಂಗವನ್ನ ಎತ್ತಕ್ಕಾಗ್ಲಿಲ್ಲ.
ಏನ್ರಿ, ಏನಾಯ್ತು? ಈ ಶಿವಲಿಂಗವನ್ನು ಇಲ್ಲಿ ತನಕ ತಂದಿದ್ದು ನೀವೇ ತಾನೇ?
ಅಂತಹ ನಿಮ್ಮಿಂದನೇ ಇದನ್ನು ಎತ್ತಲಿಕ್ಕಾಗ್ತಾ ಇಲ್ಲ. ಅದೇ ನನಗೂ ಕೂಡ ಆಶ್ಚರ್ಯವಾಗ್ತಾ ಇದೆ. ಸರಿ ಬನ್ನಿ, ನೀವೂ ಸ್ವಲ್ಪ ಸಹಾಯ ಮಾಡಿ. ಒಂದು ವೇಳೆ ನೀವೆಲ್ಲರೂ ಸೇರಿ ಇಡಬೇಕು ಅಂತ ಶಿವ ಆಸೆ ಪಡ್ತಾರೋ ಏನೋ.
ಹಾಗೆ ರಾಮದಾಸು ಜೊತೆ ಆ ಊರಿನವರು ಎಲ್ರೂ ಸೇರಿ ಆ ಲಿಂಗವನ್ನ ಎತ್ತಕ್ಕೆ ಹಲವಾರು ಪ್ರಯತ್ನಗಳನ್ನ ಮಾಡಿದ್ರು. ಆದ್ರೆ ಯಾರು ಏನೇ ಮಾಡಿದ್ರು ಆ ಲಿಂಗವನ್ನು ಯಾರಿಂದಾನೂ ಎತ್ತಕ್ಕಾಗ್ಲಿಲ್ಲ. ಆವಾಗ ಆಂಜನೇಯ ಸ್ವಾಮಿ ಅವರ ಮನಸ್ಸಲ್ಲಿ ಈ ರೀತಿ ಅಂದ್ಕೊಂಡ್ರು.
ತ್ರೇತಾಯುಗದಲ್ಲಿ ದೊಡ್ಡ ದೊಡ್ಡ ಬೆಟ್ಟವನ್ನೇ ಎತ್ತಿದ್ದೀನಿ, ಎಷ್ಟೋ ಯುದ್ಧಗಳನ್ನು ಮಾಡಿದ್ದೇನೆ. ಆದರೆ ನನ್ನಿಂದನೇ ನಾನು ಎತ್ಕೊಂಬಂದಿರೋ ಶಿವನನ್ನು ನನ್ನಿಂದ ಅಲುಗಾಡಿಸ್ಲಿಕ್ಕಾಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಾಗಿರ್ಬೋದು? ಈ ಶಿವಲಿಂಗವನ್ನು ಹೇಗಾದರೂ ಎತ್ತಲೇಬೇಕು.
ಹಾಗಂತ ಅಲ್ಲಿಯವರೆಗೂ ವೇಷವನ್ನು ಬದಲಾಯಿಸ್ಕೊಂಡಿದ್ದ ಆಂಜನೇಯ ಸ್ವಾಮಿ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಅದನ್ನ ನೋಡಿ ಅಲ್ಲಿದ್ದವರು ಎಲ್ರೂ ತುಂಬಾನೇ ಹೆದರಿದ್ರು.
ಹಾಗಾದರೆ ಇಷ್ಟು ದಿನ ನಮ್ಮ ಜೊತೆನೇ ಇದ್ದು ಕಷ್ಟಪಟ್ಟು ಕೆಲಸ ಮಾಡಿದ್ದು ಆ ಆಂಜನೇಯನೇನಾ?
ಹಾಗೆ ಯೋಚನೆ ಮಾಡಿ ಎಲ್ರೂ ಆಂಜನೇಯ ಸ್ವಾಮಿಯಿಂದ ಸ್ವಲ್ಪ ದೂರ ಹಿಂದೆ ಸರಿದ್ರು. ಆದ್ರೆ ಇದ್ಯಾವುದನ್ನು ಆಂಜನೇಯ ಸ್ವಾಮಿ ಗಮನಿಸ್ಲೇ ಇಲ್ಲ. ಅವರು ಲಿಂಗವನ್ನು ಎತ್ತುವ ಪ್ರಯತ್ನ ಮಾಡ್ತಾನೇ ಇದ್ರು. ಆವಾಗ ಅವರಿಗೆ ಒಂದು ಧ್ವನಿ ಕೇಳಿಸ್ತು.
ಆಂಜನೇಯ, ನಿನ್ನ ಪ್ರಯತ್ನದಲ್ಲಿ ತಪ್ಪಿಲ್ಲ. ಆದರೆ ನೀನು ಮಾಡಿದರಲ್ಲಿ ಒಂದು ತಪ್ಪು ಇದೆ. ಯಾವುದೇ ಒಂದು ದೇವಸ್ಥಾನದಲ್ಲಿ ಮೂಲ ವಿಗ್ರಹವನ್ನು ಇಡುವ ಮುಂಚೆ ವಿನಾಯಕನಿಗೆ ಪೂಜೆ ಮಾಡಬೇಕು. ಅದರಿಂದ ಮೊದಲು ವಿನಾಯಕನಿಗೆ ಪೂಜೆ ಮಾಡಿ.
ಹಾಗೆ ಧ್ವನಿ ಹೇಳಿದನ್ನ ಕೇಳಿ ಆಂಜನೇಯ ಸ್ವಾಮಿ ಅಲ್ಲೇ ಕೂತ್ಕೊಂಡು ಗಣೇಶನಿಗೆ ತಪಸ್ಸು ಮಾಡ್ತಾ ಇದ್ರು. ಗಣೇಶನು ಅಲ್ಲಿ ಪ್ರತ್ಯಕ್ಷವಾದ. ಗಣೇಶ ಆ ಊರಲ್ಲಿ ಪ್ರತ್ಯಕ್ಷವಾದ ತಕ್ಷಣ ಬರದಿಂದ ಒಣಗಿ ಹೋಗಿದ್ದ ಆ ಊರು ಪುನಃ ಹಚ್ಚ ಹಸಿರಾಗಿ ಬದಲಾಯಿತು.
ಆಂಜನೇಯ, ನೀವು ಮಾಡಿದ ಪೂಜೆಯಿಂದ ನಾನು ತುಂಬ ಸಂತೋಷವಾಗಿದ್ದೀನಿ. ಅದರಿಂದನೇ ನಾನು ಇಲ್ಲಿಗೆ ಬಂದಿದ್ದೇನೆ. ಶಿವಲಿಂಗವನ್ನು ದೇವಸ್ಥಾನದ ಒಳಗಿಡಲು ನಾನು ನಿಮಗೆ ಸಹಾಯ ಮಾಡ್ತೀನಿ.
ಹಾಗೆ ಗಣೇಶ ಆಂಜನೇಯ ಸ್ವಾಮಿ ಇಬ್ರು ಸೇರಿ ಶಿವಲಿಂಗಕ್ಕೆ ಕೈ ಮುಗ್ದು ಆಮೇಲೆ ಅವರಿಬ್ರು ಹೇಗೋ ಕಷ್ಟಪಟ್ಟು ಆ ಶಿವಲಿಂಗವನ್ನ ಎತ್ತಿ ಗರ್ಭಗುಡಿಯ ಒಳಗಡೆ ಇಟ್ಬಿಟ್ರು.
ಇದು ನಿಜವಾಗಿ ದೊಡ್ಡ ಭಾಗ್ಯನೇ. ಇದು ನಮಗೂ ನಮ್ಮ ಊರಿನ ಜನಗಳಿಗೂ ಸಿಕ್ಕಿರುವ ದೊಡ್ಡ ಭಾಗ್ಯ. ಬಲಕ್ಕೂ ಬುದ್ಧಿಗೂ ಅಧಿಪತಿಯಾದ ನೀವಿಬ್ಬರೂ ಸೇರಿ ಈ ಶಿವಲಿಂಗವನ್ನು ಇಟ್ಟಿದ್ದು ನಮ್ಮ ಭಾಗ್ಯ. ನಿಮ್ಮ ದರ್ಶನ ಸಿಕ್ಕಿದ್ದು ನಮಗೆ ತುಂಬಾನೇ ಸಂತೋಷ. ನೀವು ಬಂದಿದ್ರಿಂದ ನಮ್ಮ ಊರು ಮೊದಲಿನಂತೆ ಆಯಿತು.
ಹಾಗೆ ಪ್ರಜೆಗಳು ಎಲ್ರೂ ಅವರಿಬ್ರಿಗೆ ಧನ್ಯವಾದ ಹೇಳಿದ್ರು. ಆಂಜನೇಯ ಸ್ವಾಮಿ ಹಾಗೂ ಗಣೇಶ ಇಬ್ರು ಸೇರಿ ಪ್ರಜೆಗಳು ಎಲ್ಲರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು.
ಭಗೀರಥ ನದಿ ತೀರದಲ್ಲಿ ವಿಕ್ರಮ ಅನ್ನುವ ಒಬ್ರು ಮಹರ್ಷಿ ಬಾಳ್ತಾ ಇದ್ರು. ಅವರು ಆ ಶಿವಯ್ಯನ ದೊಡ್ಡ ಭಕ್ತರಾಗಿದ್ರು. ನದಿ ತೀರದಲ್ಲಿ ಒಂದು ಶಿವಲಿಂಗವನ್ನ ಇಟ್ಟು ಪ್ರತಿದಿನ ಆ ಲಿಂಗಕ್ಕೆ ಪೂಜೆ ಮಾಡ್ತಾ ಇದ್ರು. ಶಿವಪೂಜೆ ಕೊಡುವ ಸಂತೋಷವನ್ನ ಈ ಭೂಮಿಯಲ್ಲಿ ಯಾವುದು ಕೊಡಕ್ಕಾಗಲ್ಲ. ಒಂದು ಚೆಂಬು ನೀರ್ ಹುಯ್ದ್ರೂ ಸಂತೋಷ ಪಡ್ತಾನೆ, ಒಂದ್ ಬಿಂದಿಗೆ ಹಾಲು ಇದ್ರೂ ಸಂತೋಷ ಪಡ್ತಾನೆ, ಎಷ್ಟೋ ಸುಗಂಧ ದ್ರವ್ಯಗಳಿಂದ ಪೂಜೆ ಮಾಡಿದ್ರೂ ಸಂತೋಷ ಪಡ್ತಾನೆ. ಅಷ್ಟು ದಯಾಗುಣ ಇದೆ ನನ್ನ ಶಿವಯ್ಯನಿಗೆ. ಇನ್ನೊಂದು ಎರಡು ದಿನಗಳಲ್ಲಿ ಕಾರ್ತಿಕ ತಿಂಗಳು ಶುರುವಾಗ್ತಾ ಇದೆ. ನಿಯಮ ನಿಷ್ಠೆಗಳಿಂದ ಪೂಜೆ ಮಾಡಿ ನನ್ನ ಶಿವಯ್ಯನ ಕರುಣೆಯನ್ನು ನಾನು ಪಡ್ಕೊಳ್ತೀನಿ. ಹಾಗಂತ ಮಹರ್ಷಿ ಶಿವಪೂಜೆನ ಮಾಡ್ತಾ ಇದ್ರು. ಹಾಗೇನೆ ಪುರಾಣಗಳನ್ನ ಓದ್ತಾ ಇದ್ರು. ಪುರಾಣದಲ್ಲಿ ಈ ತಿಂಗಳು ಪ್ರತ್ಯೇಕವಾದ ದೀಪಗಳನ್ನ ಇಡ್ಬೇಕು ಅಂತ ಬರ್ದಿದೆ. ನಾನು ಆ ದೀಪಗಳನ್ನ ಇಡ್ತೀನಿ. ಹಾಗೆ ಕಾರ್ತಿಕ ತಿಂಗಳು ಶುರುವಾಯಿತು. ಆವಾಗ ಮಹರ್ಷಿ ಅವರಿರುವ ಜಾಗದಲ್ಲಿ ಎಲ್ಲ ಕಡೆನೂ ದೀಪಗಳನ್ನ ಇಟ್ಟು ಶಿವಲಿಂಗಕ್ಕೆ ಪೂಜೆನೂ ಮಾಡ್ತಾ ಇದ್ರು. ಸ್ವಾಮಿ ಶಿವಯ್ಯ, ಈ ದಿನದಿಂದ ಮೂವತ್ತು ದಿನಗಳ ತನಕ, ಅಂದ್ರೆ ಈ ಕಾರ್ತಿಕ ಮಾಸದಲ್ಲಿ ನಾನು ಪ್ರತಿದಿನ ಧ್ಯಾನ ಮಾಡ್ತಾನೆ ಇರ್ತೀನಿ. ನಾನು ಕಣ್ಣು ತೆರೆದು ನೋಡುವಾಗ ನನ್ನ ಮುಂದ್ಗಡೆ ನೀನಿರ್ಬೇಕು ಸ್ವಾಮಿ. ಹಾಗೆ ಮಹರ್ಷಿ ಬೇಡ್ಕೊಂಡು ಧ್ಯಾನ ಮಾಡ್ತಾ ಇದ್ರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇನ್ನೊಂದ್ ಕಡೆ ಆಂಜನೇಯ ಸ್ವಾಮಿ ಆಕಾಶದಲ್ಲಿ ಬರ್ತಾ ಇದ್ರು. ಆಕಾಶದಿಂದ ನೋಡ್ತಾ ಇದ್ರೆ ಭೂಲೋಕ ದೀಪದ ಬೆಳಕಿನಲ್ಲಿ ತುಂಬಿ ಹೋಗಿದೆ. ಇವಾಗ್ಲೇ ಅಲ್ವಾ ದೀಪಾವಳಿ ಹಬ್ಬ ಮುಗ್ದಿದ್ದು? ಹಾಗಾದ್ರೆ ಈ ಬೆಳಕು ಹೇಗ್ ಬಂತು? ಹಾ, ನೆನಪಾಯ್ತು. ಈ ದಿನದಿಂದ ಕಾರ್ತಿಕ ತಿಂಗಳು ಶುರುವಾಗ್ತಾ ಇದೆ ಅಲ್ವಾ? ಅದಕ್ಕೆ ಎಲ್ರೂ ದೀಪಗಳನ್ನ ಇಡ್ತಾ ಇರ್ಬೋದು. ಹಾಗಾದ್ರೆ ನಾನು ದೀಪಗಳನ್ನ ಇಡ್ಬೇಕು. ಮೊದ್ಲು ಹೋಗಿ ನದಿ ಸ್ನಾನ ಮಾಡಿ ಬರ್ತೀನಿ. ಹಾಗೆ ಆಂಜನೇಯ ಸ್ವಾಮಿ ಭಗೀರಥ ನದಿ ತೀರಕ್ಕೆ ಹೋಗಿ ಅಲ್ಲಿ ಆ ನದಿಯಲ್ಲಿ ಸ್ನಾನ ಮುಗಿಸಿ ಸೂರ್ಯ ನಮಸ್ಕಾರವನ್ನು ಮಾಡಿ ಮುಗಿಸಿ ಹೊರಗಡೆ ಬಂದ್ರು. ಅಲ್ಲಿ ವಿಕ್ರಮ ಮಹರ್ಷಿಯನ್ನು ನೋಡಿದ್ರು. ಅರೆ, ಆ ದೀಪದಿಂದ ಬರುವ ಬೆಂಕಿ ಆ ಮಹರ್ಷಿಯ ಪಂಚೆಯಲ್ಲಿ ಹಿಡ್ದಿದೆ. ಆದ್ರೆ ಅದನ್ನು ಅವರು ಗಮನಿಸ್ತಾನೆ ಇಲ್ವಲ್ಲ. ನಾನ್ ಹೇಗಾದ್ರೂ ಅವರನ್ನ ಕಾಪಾಡ್ಬೇಕು. ಹಾಗಂತ ಆಂಜನೇಯ ಸ್ವಾಮಿ ಭಗೀರಥ ನದಿಯಿಂದ ನೀರನ್ನ ತಗೊಂಡ್ಬಂದು ಆ ನೀರನ್ನ ಧ್ಯಾನದಲ್ಲಿದ್ದ ಮಹರ್ಷಿಯ ಮೇಲೆ ಹಾಕಿದ್ರು. ತಕ್ಷಣ ಅವ್ರ ಮೈಗೆ ಇಟ್ಕೊಂಡಿದ್ದ ಬೆಂಕಿ ಆರ್ಹೋಯ್ತು. ಆದ್ರೆ ಆ ಮಹರ್ಷಿ ಧ್ಯಾನದಿಂದ ಕಣ್ಬಿಟ್ಟು ನೋಡಿದ್ರು.
ಯಾರು ಯಾರು ನನ್ ಮೇಲೆ ನೀರು ಉಯ್ದಿದ್ದು? ಅರೆ, ನೀನಾ? ನೀನು ವಾನರ ಕುಲದವನಾ? ಎಷ್ಟು ಧೈರ್ಯ ಇದ್ರೆ ನನ್ ಮೇಲೆ ನೀರ್ ಹಾಕಿ ನನ್ ಧ್ಯಾನವನ್ನ ಹಾಳ್ ಮಾಡಿರ್ತೀಯ. ನಿನ್ನನ್ನ ಏನ್ ಮಾಡ್ತೀನಿ ಅಂತ ನೋಡು. ಹಾಗಂತ ಹೇಳಿ ಆ ಮಹರ್ಷಿ ಅವರ ಕಮಂಡಲದಲ್ಲಿದ್ದ ನೀರನ್ನ ತೆಗೆದು ಆಂಜನೇಯ ಸ್ವಾಮಿಯ ಮೇಲೆ ಹಾಕಿ ಈ ರೀತಿ ಹೇಳಿದ್ರು. ನನ್ನ ಧ್ಯಾನವನ್ನ ಹಾಳ್ ಮಾಡಿದಕ್ಕೋಸ್ಕರ ನೀನು ಈ ಭೂಲೋಕದಲ್ಲಿ ಸಾಧಾರಣ ಮನುಷ್ಯನಾಗಿ ಬದಲಾಗಿ ಇಲ್ಲಿರುವ ಎಲ್ಲ ಕಷ್ಟಗಳನ್ನು ಅನುಭವಿಸ್ಬೇಕಂತ ಶಾಪ ಕೊಡ್ತೀನಿ. ಹಾಗಂತ ಮಹರ್ಷಿ ಶಾಪ ಕೊಟ್ಟಾಗ ಆಂಜನೇಯ ಸ್ವಾಮಿ ಆ ಕ್ಷಣನೇ ಒಬ್ಬ ಸಾಧಾರಣ ವ್ಯಕ್ತಿಯಾಗಿ ಬದಲಾದ್ರು. ಅರೆ ಮಹರ್ಷಿ, ನೀವ್ ಯಾಕೆ ನನ್ನನ್ನ ಮಾತಾಡಕ್ಕೆ ಬಿಡ್ಲಿಲ್ಲ? ಒಂದ್ ವೇಳೆ ನಾನು ಹೇಳಿದ್ದನ್ನ ಕೇಳಿದಿದ್ರೆ ಈ ರೀತಿ ನೀವು ಮಾಡ್ತಿರ್ಲಿಲ್ಲ. ಏನೇ ಇದ್ರೂ ನೀವು ಮಾಡಿದ ತಪ್ಪು. ನಾನ್ ಮಾಡಿದ್ದು ತಪ್ಪಾ? ನೀನ್ ಮಾಡಿದ ತಪ್ಪು ಕೆಲ್ಸನ ಮುಚ್ಚಿಡೋ ಪ್ರಯತ್ನ ಮಾಡ್ಬೇಡ. ನೀನು ಏನೇ ಹೇಳಿದ್ರೂ ಸರಿ, ನಾನ್ ಮಾತ್ರ ಶಾಪ ವಿಮುಕ್ತಿ ರಹಸ್ಯವನ್ನು ಹೇಳಲ್ಲ. ಮೊದಲು ನಾನು ಹೇಳಿದ್ದನ್ನ ನೀವು ಕೇಳಿ. ನಾನು ವಾನರ ಕುಲದವನು. ನಾನು ಆಂಜನೇಯ, ಅಂಜನಾ ಪುತ್ರ. ಪವಿತ್ರವಾದ ಕಾರ್ತಿಕ ತಿಂಗಳಲ್ಲಿ ಸ್ನಾನ ಮಾಡಿ ಆ ಶಿವಯ್ಯನಿಗೆ ಪೂಜೆ ಮಾಡ್ಬೇಕಂತ ಅಂದ್ಕೊಂಡೆ. ಆದ್ರಿಂದಾನೇ ಇಲ್ಲಿಗೆ ಬಂದೆ. ಇಲ್ಲಿ ಬಂದು ನೋಡುವಾಗ ನಿಮ್ಮ ಪಂಚೆಯಲ್ಲಿ ಬೆಂಕಿ ಹಿಡ್ಕೊಂಡಿತ್ತು. ಅದನ್ನ ನೀವು ಗಮನಿಸ್ಲೇ ಇಲ್ಲ. ಆದ್ರಿಂದಾನೇ ತಕ್ಷಣ ನಿಮ್ ಮೇಲೆ ನಾನು ನೀರು ಒಯ್ದಿದ್ದು. ಆದ್ರೆ ನೀವು ಅದನ್ನ ಅರ್ಥ ಮಾಡ್ಕೊಳ್ದೆ ನನಗ್ ಶಾಪ ಕೊಟ್ಟಿದ್ದೀರಾ. ಅಯ್ಯಯ್ಯೋ, ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ, ನನ್ನನ್ನ ಕ್ಷಮಿಸ್ಬಿಡಿ. ಅರೆ, ಇದರಲ್ಲಿ ನಿಮ್ದು ಯಾವುದೇ ತಪ್ಪು ಇಲ್ಲ. ಪ್ರತಿ ಘಟನೆಗೂ ಒಂದ್ ಕಾರಣ ಇರುತ್ತೆ. ಹೀಗೆ ನಡಿಬೇಕು ಅಂತ ದೇವ್ರು ಅಂದ್ಕೊಂಡಿದ್ದಾನೆ, ಅದಕ್ಕೆ ನಡೆದಿದೆ. ದಯವಿಟ್ಟು ಶಾಪ ವಿಮುಕ್ತಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳಿ. ಈ ತಿಂಗಳು ತುಂಬಾನೇ ವಿಶೇಷವಾದದ್ದು. ನೀವು ಈ ತಿಂಗಳು ಒಂದು ಶಿವಾಲಯ ನಿರ್ಮಾಣ ಮಾಡಿ. ಯಾವ ಊರಿನಲ್ಲಿ ಶಿವಾಲಯ ಇಲ್ವೋ ಅಲ್ಲಿ ನೀವು ನಿಮ್ಮ ಸ್ವಂತ ಬುದ್ಧಿಯಿಂದ, ಸ್ವಂತ ಕಷ್ಟದಿಂದ, ಸ್ವಂತ ಹಣದಿಂದ ಆ ಶಿವಾಲಯವನ್ನ ಕಟ್ಟಬೇಕು. ಆವಾಗ ನಿಮಗೆ ಶಾಪ ವಿಮುಕ್ತಿ ಖಂಡಿತ ಸಿಗುತ್ತೆ. ಹಾಗೆ ಮಹರ್ಷಿ ಹೇಳಿದ್ರಿಂದ ಆಂಜನೇಯ ಸ್ವಾಮಿ ಭೂಲೋಕದಲ್ಲಿ ಶಿವಾಲಯ ಇಲ್ದೇ ಇರುವ ಊರನ್ನ ಹುಡುಕ್ತಾ ಹೋದ. ಹಾಗೆ ಹೋಗ್ತಾ ಇದ್ದಾಗ ಸ್ವಾಮಿಗೆ ಒಂದು ಊರು ಕಾಣಿಸ್ತು. ಆ ಊರಿನಲ್ಲಿ ಶಿವಾಲಯ ಮಾತ್ರವಲ್ಲ, ಬೇರೆ ಯಾವುದೇ ಆಲಯನೂ ಇಲ್ಲ. ಅರೆ, ಇದೇನಿದು ವಿಚಿತ್ರ! ಈ ಊರಿನಲ್ಲಿ ಒಂದು ದೇವಸ್ಥಾನ ಕೂಡ ಇಲ್ಲ. ನಾನು ಈ ಊರಿನಲ್ಲೇ ಇದ್ದು ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ಶಿವಾಲಯ ನಿರ್ಮಾಣ ಮಾಡಬೇಕು. ಹಾಗೆ ಮನುಷ್ಯನಾಗಿ ಬದಲಾಗಿದ್ದ ಆಂಜನೇಯ ಸ್ವಾಮಿ ಆ ಊರಿಗೆ ಬಂದ್ರು. ಆವಾಗ ಅವರ ಮುಂದ್ಗಡೆ ಒಬ್ರು ವಯಸ್ಸಾದ ಅಜ್ಜ ಬರ್ತಾ ಇದ್ರು.
ಅರೆ, ಯಾರಪ್ಪ ನೀನು? ನಿನ್ನ ನಮ್ಮೂರಲ್ಲಿ ಯಾವಾಗ್ಲೂ ನೋಡಿದೇ ಇಲ್ವಲ್ಲ? ನನ್ನ ಹೆಸರು ಮಾರುತಿ. ನಾನು ಸುಮಾರು ದೂರದಿಂದ ಬರ್ತಾ ಇದ್ದೀನಿ. ಕೆಲವು ದಿನ ಈ ಊರಿನಲ್ಲಿ ಇರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಹೋ, ಹೌದಾ? ಸರಿ, ಎಷ್ಟು ದಿನ ಇರ್ಬೇಕೋ ಅಷ್ಟು ದಿನ ನೀನು ಇಲ್ಲೇ ಇರ್ಬೋದು. ಆದ್ರೆ ನಾನೊಬ್ಬ ಶಿವನ ಭಕ್ತ. ಪ್ರತಿದಿನ ಶಿವಾಲಯಕ್ಕೆ ಹೋಗಿ ದೀಪಾರಾಧನೆ ಮಾಡ್ಲಿಲ್ಲ ಅಂದ್ರೆ ನಾನು ಯಾವುದೇ ಕೆಲಸನ ಮಾಡೋಕ್ಕಾಗಲ್ಲ. ಆದ್ರೆ ಈ ಊರಿನಲ್ಲಿ ಯಾವುದೇ ದೇವಸ್ಥಾನನೂ ಇಲ್ಲ. ಅದಕ್ಕೆ ಕಾರಣ ಏನು? ಏನಂತ ಹೇಳೋದಪ್ಪ, ಕೆಲವು ದಿನಗಳ ಹಿಂದೆ ಈ ಊರಿಗೆ ಒಂದು ಪ್ರವಾಹ ಬಂತು. ಆ ಪ್ರವಾಹದಲ್ಲಿ ನಮ್ಮ ಊರಲ್ಲಿದ್ದ ಶಿವಾಲಯ ಒಂದು ಹೊಡ್ಕೊಂಡು ಹೋಗ್ಬಿಡ್ತು. ಆ ದಿನದಿಂದ ಈ ಊರಿನಲ್ಲಿ ಇರುವವರು ಎಲ್ರೂ ಒಂದು ಆಲಯ ಕಟ್ಬೇಕು ಅನ್ನುವ ಪ್ರಯತ್ನ ಮಾಡ್ತಾನೇ ಇದ್ರು. ಆದ್ರೆ ಯಾರು ಆಲಯ ಕಟ್ಬೇಕು ಅಂದ್ಕೊಂಡ್ರು ಕೂಡ ಅವ್ರಿಗೇನಾದ್ರೂ ಒಂದು ಹಾನಿ ನಡೀತಾನೇ ಇದೆ. ಅವರ ಕುಟುಂಬದಲ್ಲಿ ಯಾರಾದ್ರೂ ಒಬ್ರು ಪ್ರಾಣ ಬಿಡ್ತಾನೇ ಇದ್ದಾರೆ. ಅದಕ್ಕೆ ಎದ್ರಿ ಯಾರೂ ಆಲಯ ಕಟ್ಬೇಕು ಅನ್ನುವ ಪ್ರಯತ್ನ ಕೂಡ ಮಾಡೋದನ್ನ ಬಿಟ್ಬಿಟ್ರು. ಅದಕ್ಕೆ ಈ ಊರಲ್ಲಿ ಆಲಯ ಇಲ್ಲ. ಅರೆ, ಕೇಳಕ್ಕೆ ತುಂಬಾ ವಿಚಿತ್ರವಾಗಿದೆ. ಆದ್ರೆ ನಾನಿದ್ದೀನಿ, ನಾನ್ ದೇವಸ್ಥಾನ ಕಟ್ಟಿಸ್ತೀನಿ. ಅಯ್ಯೋ ಬೇಡಪ್ಪ, ನಿನ್ನ ನೋಡಿದ್ರೆ ತುಂಬಾ ಒಳ್ಳೆಯವನ್ ಥರ ಕಾಣಿಸ್ತಾ ಇದೀಯಾ. ನೀನೇನಾದ್ರೂ ಮಾಡಕ್ಕೋಗಿ ನಿನ್ ಪ್ರಾಣಕ್ಕೆ ಏನಾದ್ರೂ ಅಪಾಯ ಬರ್ಬೋದು. ಅರೆ, ಅದನ್ನೆಲ್ಲ ನನ್ನತ್ರ ಬಿಟ್ಬಿಡಿ. ಮೊದ್ಲು ನನಗೆ ಏನಾದ್ರೂ ಒಂದು ಕೆಲ್ಸ ಬೇಕು. ಕೆಲ್ಸ ಬೇಕಾ? ಸರಿ, ಹಾಗಾದ್ರೆ ನಮ್ಮೂರಿನ ನಾಯಕರು ರಾಜಾರಾವ್ ಹತ್ರ ನಿನ್ನನ್ನ ಕರ್ಕೊಂಡು ಹೋಗ್ತೀನಿ. ಹಾಗೆ ವೀರಯ್ಯ ಮಾರುತಿಯನ್ನ ಆ ಊರಿನ ನಾಯಕರಾದ ರಾಜಾರಾವ್ ಹತ್ರ ಕರ್ಕೊಂಡು ಹೋದ್ರು. ಏನ್ ವೀರಯ್ಯ, ಯಾರಿದು? ಅಯ್ಯ, ಇವರು ಸುಮಾರು ದೂರದಿಂದ ಬಂದಿದ್ದಾರಂತಯ್ಯ. ಈ ಊರಿನಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಾರಂತೆ. ಅರೆ, ಇವರಿಗೆ ನಮ್ಮೂರಿನ ದುರದೃಷ್ಟದ ಬಗ್ಗೆ ನೀವು ಹೇಳಿಲ್ವಾ ವೀರಯ್ಯ? ಅಯ್ಯ, ನಾನು ಎಲ್ಲಾನು ಹೇಳಿದ್ದೀನಿ. ಆದ್ರೆ ಹಠ ಹಿಡಿದು ಇಲ್ಲಿ ತನಕ ಬಂದಿದ್ದಾರೆ. ನೀವು ಏನಾದ್ರೂ ಕೆಲ್ಸ ಕೊಡ್ಬೇಕಂತೆ. ಏನ್ ಕೆಲ್ಸ ಬೇಕು? ಈ ಊರಲ್ಲಿ ದೇವಸ್ಥಾನ ಕಟ್ಟೋದ್ರಲ್ಲಿ ನಿನಗೇನ್ ಲಾಭ? ಇಲ್ ನೋಡಿ, ದೇವಸ್ಥಾನ ಇಲ್ದೇ ಇರುವ ಊರು ಸ್ಮಶಾನಕ್ಕೆ ಸಮಾನ. ಒಂದೊಂದು ಊರಲ್ಲೂ ಒಂದ್ ದೇವಸ್ಥಾನ ಇರ್ಲೇಬೇಕು. ನನಗೆ ನೀವು ಹೇಗಾದ್ರೂ ಒಂದ್ ಕೆಲ್ಸ ಕೊಡಿ. ಸ್ವಲ್ಪ ಹಣ ಸಂಪಾದನೆ ಮಾಡಿ ನಾನೇ ಆ ದೇವಸ್ಥಾನನ ಕಟ್ತೀನಿ. ಸರಿ ಸರಿ, ನನ್ನತ್ರ ಭೂಮಿ ಹೊಲ ಅಂತ ಸುಮಾರಿದೆ. ನೀನು ನನ್ನ ಹತ್ರ ಕೆಲ್ಸ ಮಾಡಿದ್ರೆ ತಿಂಗಳು ತಿಂಗಳು ನಿನಗೆ ಸ್ವಲ್ಪ ಹಣ ಕೊಡ್ತೀನಿ. ಹಾಗೆ ಮಾರುತಿ ರಾಜಾರಾವ್ ಹೊಲದಲ್ಲಿ ಕೆಲ್ಸ ಮಾಡ್ತಾ ಇದ್ದ. ಹಾಗೆ ಕಷ್ಟಪಟ್ಟು ಕೆಲ್ಸ ಮಾಡಿ ಹಣ ಸಂಪಾದನೆ ಮಾಡಿ ಒಂದು ಚಿಕ್ಕ ಶಿವಾಲಯವನ್ನು ನಿರ್ಮಾಣ ಮಾಡ್ದ. ಇಲ್ನೋಡಿ, ಮೊದ್ಲು ಯಾವುದೇ ಕೆಲ್ಸನೂ ಶುರು ಮಾಡೋದಕ್ಕಿಂತ ಮುಂಚೆ ನಾವು ಗಣೇಶನಿಗೆ ಪೂಜೆ ಮಾಡ್ಬೇಕು. ಹಾಗಂತ ಮಾರುತಿ ಗಣೇಶನಿಗೆ ಪೂಜೆ ಮಾಡಿ ಅವನನ್ನ ಬರಕ್ ಹೇಳ್ದ. ಆವಾಗ ಕೈಲಾಸದಲ್ಲಿದ್ದ ಗಣೇಶ ಅವನಿದ್ದ ಆ ಊರಿಗೆ ಬಂದ.
ನಿಮ್ಮ ಭಕ್ತಿ ಅದ್ಭುತ. ನೀವು ಕರೆದಾಗ ನನ್ನಿಂದ ಬರ್ದೇ ಇರಕ್ಕಾಗ್ಲಿಲ್ಲ. ಆ ರೀತಿ ಪೂಜೆ ಮಾಡಿ ನನ್ನನ್ನ ಕರೆದಿದ್ದೀರಾ ಸ್ವಾಮಿ. ಎಲ್ಲ ನಿಮ್ ದಯೆ. ನೋಡಿದ್ರ, ಭಕ್ತಿಯಿಂದ ಕರೆದಾಗ ಸ್ವಾಮಿ ಬಂದಿದ್ದಾರೆ. ಇವಾಗ ನಾವು ಅದೇ ಭಕ್ತಿಯಿಂದ ಶಿವ ಪಾರ್ವತಿಯನ್ನು ಕರಿಬೇಕು. ಹಾಗೆ ಮಾರುತಿ ಪೂಜೆ ಮಾಡಿದಾಗ ಶಿವ ಪಾರ್ವತಿ ಇಬ್ರು ಪ್ರತ್ಯಕ್ಷವಾದ್ರು. ಶಿವಯ್ಯ, ದಯವಿಟ್ಟು ನೀವು ಈ ಊರಲ್ಲೇ ಇರ್ಬೇಕು. ಈ ಪ್ರಜೆಗಳಿಗೆ ನಿಮ್ಮ ರಕ್ಷಣೆ ಬೇಕು. ಖಂಡಿತ ಇಲ್ಲೇ ಇರ್ತೀನಿ ಆಂಜನೇಯ. ಏನು ಆಂಜನೇಯನಾ? ಈ ಮಾರುತಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಆ ಆಂಜನೇಯ ಸ್ವಾಮಿ. ಇವಾಗ ನಿನ್ನ ಶಾಪ ಪೂರ್ತಿಯಾಗಿ ವಿಮುಕ್ತಿಯಾಗಿದೆ ಆಂಜನೇಯ. ತುಂಬಾ ಧನ್ಯವಾದ ಸ್ವಾಮಿ. ಈ ದೇವಸ್ಥಾನ ಕಟ್ಟಿದ್ದು ತುಂಬಾ ಸಂತೋಷ ಆಗ್ತಿದೆ. ನೀವು ಇಲ್ಲೇ ನಿಮ್ಮ ಕುಟುಂಬದ ಸಮೇತ ವಾಸ ಮಾಡಿ. ನಾನು ಇಲ್ಲೇ ಕ್ಷೇತ್ರ ಬಾಲಕನಾಗಿ ಇರ್ತೀನಿ. ಹಾಗೆ ಆಂಜನೇಯ ಸ್ವಾಮಿ ಕೇಳ್ಕೊಂಡಿದ್ರಿಂದ ಶಿವಯ್ಯ, ತಾಯಿ ಪಾರ್ವತಿ, ಗಣೇಶ ಮೂರ್ ಜನಾನು ಆ ದೇವಸ್ಥಾನದಲ್ಲಿ ವಾಸ ಮಾಡ್ತಾ ಇದ್ರು. ಹಾಗೆ ಆಂಜನೇಯ ಸ್ವಾಮಿ ಶಾಪದಿಂದ ವಿಮುಕ್ತಿ ಹೊಂದಿದ.